ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ K-SETಗೆ ಸಂಬಂಧಪಟ್ಟಂತೆ ಈಗ ಮತ್ತೆ ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಸೊ 2 ದಿನ, 18 ಮತ್ತು 19, 2 ದಿನ ನಿಮಗೆ ಮತ್ತೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಇನ್ನೂ K-SETಗೆ ಅಪ್ಲಿಕೇಶನ್ ಹಾಕಿಲ್ಲ, ಸೊ ಅವರು ಆ 2 ದಿನದಲ್ಲಿ ಅಪ್ಲಿಕೇಶನ್ನ ಹಾಕಬಹುದು. ಸೊ ಇದು ನಿನ್ನೆನೇ ಸುತ್ತೋಲೆ ಬಿಟ್ಟಿರುವಂಥದ್ದು. KEA ವೆಬ್ಸೈಟಲ್ಲಿ ಇದು ಡೌನ್ಲೋಡ್ ಆಗುತ್ತೆ. ಸೊ ನೀವು KEA ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಓದ್ಕೋಬೋದು. ಸೊ ಅನೇಕ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ 2023 K-SETಗೆ ನೋಂದಣಿ ಮಾಡಲು ಮತ್ತೊಮ್ಮೆ ಅವಕಾಶ ನೀಡಲು ಕೋರಿರುವ ಹಿನ್ನೆಲೆಯಲ್ಲಿ ಸೊ ಸುಮಾರು ಲೆಟರ್ನ ಹಾಕಿದ್ದಾರೆ. ಸೊ ಅವಕಾಶ ಕೋರಿರುವ ಕಾರಣದಿಂದಾಗಿ ಸೊ kset 2023ಕ್ಕೆ ಇಲ್ಲಿಯವರೆಗೆ ನೋಂದಣಿ ಮಾಡದಿರುವ ಅಭ್ಯರ್ಥಿಗಳಿಗೆ, ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಆಗಿಲ್ಲ, ಸೊ ಅಂಥವರಿಗೆ ಆನ್ಲೈನ್ ಮೂಲಕ ನೀವು ಅಪ್ಲಿಕೇಶನ್ನ ಹಾಕಬಹುದು. ಅರ್ಜಿ ಸಲ್ಲಿಸಲು ಅಂತಿಮ ಅವಕಾಶ ನೀಡಲಾಗಿದೆ. ಸೊ ನೋಂದಣಿ, ಆನ್ಲೈನ್ ಅರ್ಜಿ ಸಲ್ಲಿಕೆ ಹಾಗೂ ಶುಲ್ಕ ಪಾವತಿ ಬಂದು ದಿನಾಂಕ 18-12-2023 ಸೋಮವಾರ ಮತ್ತು ಮಂಗಳವಾರ 2 ದಿನ ನಿಮಗೆ ಅಪ್ಲಿಕೇಶನ್ನ ಹಾಕಬಹುದು. ಮತ್ತು ಫೀಸ್ ಎಲ್ಲಿ ಪೇ ಮಾಡಬೇಕು ಅಂತಂದರೆ ಅಂಚೆ ಕಚೇರಿಯ ಪೋಸ್ಟ್ ಆಫೀಸಲ್ಲಿ ನೀವು ಪೇ ಮಾಡಬೇಕಾಗತ್ತೆ. 18ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಸ್ಟಾರ್ಟ್ ಆಗಿ 19ನೇ ತಾರೀಕು ಸಂಜೆ 4 ಗಂಟೆವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಕೊಟ್ಟಿರುವಂಥದ್ದು, 2 ಡೇಸು. ಸೊ ಅದರಲ್ಲಿ ನೀವು ಪೇ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ, ಆನ್ಲೈನ್ ಅಪ್ಲಿಕೇಶನ್ನು ಹಾಕಬಹುದು. ಸೊ ವಿವರವಾದ ಅಧಿಸೂಚನೆ ಮತ್ತು ಅರ್ಜಿ ಸಲ್ಲಿಸಲು ವಿಧಾನ ಆಗಿರ್ಬೋದು, ಪಠ್ಯಕ್ರಮ, ಅರ್ಜಿ ಸಲ್ಲಿಸಿರುವ ಲಿಂಕ್ ಆಗಿರ್ಬೋದು, ಮುಂತಾದವುಗಳನ್ನು ನೀವು KEA ವೆಬ್ಸೈಟ್ನಲ್ಲೇ ಕೂಡ ಎಲ್ಲನೂ ಸಿಗುತ್ತೆ. ಸೊ ಆವಾಗವಾಗ KEA website check ಮಾಡ್ಕೋತಾ ಇರಿ. ಸೊ ಇಷ್ಟು ಇವತ್ತಿನ ವಿಡಿಯೋ. Thank you.